ಸ್ಕಳಿಸ್ಕಳ ನೀリスクಳಲೆ ರಾಜಾಜಿ ಕಿ ಕೊಟ್ಟಿಕ್ಕೆ ದಾರಿ ಮೇರೆ ಓವಾಗಿ ಓಬೇ ಮ್ ಆವ ಆವ ಬ್ರುಣಾ ಬಾ ಹೋಗಣ ಬ್ರುಣಾ ಬಾกร ತೋರ್ತ್ ಮಚ್ಚೆ ರಾವಾ ಆವ ತೋರ್ಸ ಆವ ತೋರ್ಸ ಆವ ತೋರ್ಸ ಆವ ತೋರ್ಸ ಬ್ರುಣಾ ಬಾ ಇವತ್ತ ಬ್ರು ಈ ಜೋಡಕ್ಕೆ ಹೋಗ್ತಾ ಇದೀವಿ ಬ್ರುಣಾ ಕರ್ಕೊಂಡು ಕೂತ್ಕ ಏನಾಗಲ್ಲ ಏ ಕೂರಲ್ಲ ಏನಾಗಲ್ಲ ಕೂರ ಏನಾಗಲ್ಲ ಕೂತ್ಕೊಳ್ಳಂಗೆ ಯಾರೇ ಕೂಗಾಡಲಿ ಕೂರೇ ಹೋರಾಡಲಿ ಗುರು ಇವತ್ತ ಈ ಜೋಡಿಯಕ್ಕೆ ನಮ್ಮ ಭ್ರೂಣ ಜೊತೆ ಕರ್ಕೊಂಡು ಹೋಗ್ತಿದೀವಿ ನಾಯಿ ಎಷ್ಟು ಲಾಯಲ್ಲ ಅಂತ ತೋರಿಸ್ತೀವಿ ಬನ್ನಿ ಇವತ್ತ ಗುರು ಈಗ ಆಲ್ಮೋಸ್ಟ್ ಹತ್ರ ಬಂದಿದೀವಿ ಇದು ನಮ್ಮ ಊರಿ ಪಕ್ಕದೂರು ಸೋಂಪುರ ಅಂತ ನಿಮ್ನಾಯಿಗಾ ನಮ್ ನಾಯಿಗೂ ಲೈನ್ ನಡಿತಾವೆ ಕಣ್ಣಾಕ್ ಬಿಡ ನಾಯಿ ಮೇಲೆ ದೃಷ್ಟಿ ಆಗುತ್ತೆ ಯಾವುದು ಗುರು ಜಾಂಪಾ ಬ್ರೂಣ ಸಾಕ್ ಈಜು ಆಯ್ತು ಸಾಕು ಬಾಬ್ರೋಡು ಅದಕ್ಕಿಂತ

ಮತ್ತಿ ಕೇಳೋರ್ ಇವರೆಲ್ಲ ಇವರಿಗೆಲ್ಲ ಅಲೋ ಮಾಲ್ಲ ಮದ್ವೆ ಮಾಡಿಸ್ಬೇಕ ಇವರಿಗೆಲ್ಲ ನಮ್ಗೆ ನಾಚಿಕೆ ಆಯ್ತು ನಿಮಗೆಲ್ಲ ಹೆಣ್ಣು ಹುಡುಕೆಲ್ಲ ಸರಿ ಸರಿ ಬಿಚ್ಚು ಬಿಚ್ಚು ಸಾಕು ಏ ಬಾರ ಮಾರ ಎದ್ರು ಬೇಡ ಜೀವನ್ದಲ್ಲಿ ಏನೈತೆ ಇಲ್ಲಿ ಬೇರೆ ಮೊಸ್ಲೆ ಐತೆ ನಮ್ ಈಗ ಬಾಬ್ರ ಸುನೀಲ್ ಈಗ ಏ ಹಿಂದೆ ಏನೈತಲೇ ோடு கேரள இல்லாடு ಭ್ರೂಣಿ ಭ್ರೂಣ ಭ್ರೂಣ ನೋಡ್ರಿ ಇದು ನಾಯಿ ನಿಗತ್ತು ಅಂದ್ರೆ ಬಂದ್ಬಿಟ್ಲ ಬಾರ ಬೇಡ ಬಂಡಿ ಫೋನ್ ಹಿಡ್ಕಂಬ ಬಂಡ ಫೋನ್ ಹಿಡ್ಕಂಬಾ ಫೋನ್ ಹಿಡ್ಕಂಬ ಇಲ್ಲಿ ಬಾ ಇಲ್ಲಿ ಬಾರಲೇ ಬಾಬು ನಿಂದಕ್ಕೆ ಬಲ್ಲ ಈ ಜೋಡಿ ಇಲ್ಲ ಬಂಡಿ ಭ್ರೂಣ ಬಾ ಬ್ರೋಡ ಈ ಜೋಡಿ ಬಾಬ್ರೂಡ ಬಾಬ್ರೋಣ ಬಾರ ಬಲ್ಲ ಬಲ್ಲ ಬಾಬೋಣಿ ಬಾಬೋಣ ಬಾ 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 ಒಡಿ ಅಲ್ ನಡಿ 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 ನೋಡಿ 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 ಹಾಯ್ ಹೆಂಗಿಲ್ಲ ನಮಸ್ತೆ ನೋಡಿ ಗಾಯ್ಸ್ ಬಾಬ್ರೋಣ ಬಾಬ್ರೂಡ ಬಲ್ಲ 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 ಬಾಳ ಬಾಳ ಜೊತೆಗೆ ಅವ್ರ ಅಮ್ಮನ ಹಾಕಂಬಂದಿದ್ರೆ ಜೊತೆ ಜೊತೆಯಲ್ಲಿ ಅವ್ರ ಅಮ್ಮನ ಹಾಕೊಂಡು ಸಾಕಾಗಿರತ್ತ இன்னும்ங்க

ನೋಡಿ ಬಂದಿದ್ದಾರೆ ವಿಡಿಯೋಗೆ ಹಾಕಕ್ಕೆ ಯೂಟ್ಯೂಬ್ಗೋಸ್ಕರ ಹೋಗಿ ಅಂದರೆ ಅವ್ರ ಅಪ್ಪಂಗೋಸ್ಕರ ಎದ್ರಿ ಹೋಗ್ತಿಲ್ಲ ತಾಲಿ ಕಟ್ಟಬೇಕಂತ ಕನ್ಸ ಕಾಣ್ತಾ ಇದಾಗ ಏನಾಗಲ್ಲ ನಾನೀನಿ ಎದ್ರು ಬೇಡ ಇಲ್ಲಿ ಇಲಿದು ನೋಡಿಲ್ಲ ಗಣಪತಿ ಪ್ರಯುಕ್ತ ಇಲಿದು ಅಯ್ಯೋ

आओ दे तो ना आओ ना आका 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 आगो आगो वडा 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 तू सरजाता वडा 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 तू सरजाता वडा वडा 츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄츄

ब्रो इज सवर रूपये आयता ब्रोण बागीय

ಭಾರಿ ಸೇ ನೋಡ ಇಲ್ಲಿ ಯಾರಿಗೆ ಬಾಯ ಹಾಕಲ್ಲ ನೀನು ಮಾತ್ರ ಬೇಡ ಚು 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 ಬ್ರೂ ಚು ಚು ಅಲ್ಲಿ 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 ಅವನೇ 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 ಹೋಗು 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 ಮುಕ್ಕಾಲ್ ಕೆಜಿ ಮಾಂಸ ಫಿಕ್ಸ್ ಬಿಡು ಬ್ರೂಣ ಬಾ ಬೃಣ ಬೇಡ ಬಾರೇ ಗಿರಿ ಹಿಡ್ಕೊಂಬತ್ತೋಳೆ ಹೋಂಡ ನವಿಲ್ ಗರಿ ನವಿಲ್ಗಿರಿ ಹಿಡ್ಕೊಂಬತ್ತವಳೆ ಬ್ರೂಣ ಚುಚ್ಕೊಂಬಿಟ್ಕುಣಿ ಕೆಳಕೆ ನಾನ್ ನವಿಲು ಅಂತ ವೆಪನ್ಸ್ ವೆಪನ್ಸ್ ತಡೆಯೋ ತಡಿಯೋ ತಡಿಯೋ ತಡೆಯೋ ವೆಪನ್ಸ್ ಹೀರೋ ಹೊಂಡಾ ವೆಪನ್ಸ್ ಹೀರೋ ಹೊಂಡಾ ಸೀಕ್ರೆಟ್ ವೆಪನ್ಸ್ ಬೀಳಲಿದು ಏಕೆ ಬಲ ಇಲ್ಲಿ ಬರ ಇಲ್ಲಿ ಇಲ್ಲಿ ಬರ ಇಲ್ಲಿ ಈಜುಡ್ಕ ಮಂದ್ಮೇಲೆ ನಾನು ನಮ್ಮ ಜುಪಿಟರ್ ಗಾಡಿ ನಮ್ಮ ತಾತಂದ್ರಲ್ಲಿ ಒಂದು ಅಬ್ಸರ್ವ್ ಮಾಡಿದೆ ಕಡ್ಡಿ ನೋಡಿ ಹೆಂಗೆ ಫುಲ್ ಫ್ಲಕ್ಚುಯೇಷನ್ ಆಗ್ತಿದೆ ಏಯ್ಟಿ ಎಲ್ಲ ತೋರಿಸ್ತೈತೆ ಜುಪಿಟರ್ ಅಧಿಕ ಲಾಭ ಅಧಿಕ ಮೈಲೇಜ್ ಅಮಿತಾಬ್ ಅಂತ ನನ್ನ ಮೇಲೆ ನಿನಗೆ ಯಾಕೆ ಇಷ್ಟ ದ್ವೇಷ ನಾನು ಏನು ತಪ್ಪು ಮಾಡಿದ್ದೀನಿ ನೀವೀ ಜೋಡಿದ್ರಲ್ಲ ನಿಮ್ಮ ಮನದಾಳದ ಮಾತುಗಳೇನು ಅಕ್ಕ ಮನೆಗೆ ಬಂದು ಪ್ರೋಟೀನ್ ಫುಡ್ ತಿನ್ನಬೇಕು ಈ ಥರ ಕೇಕು ಖಾರ ಎಲ್ಲ ಭ್ರೂಣ್ಣ ಜೊಲ್ ಸುರಿಸ್ಬೇಕು ಹೇಳು ಜೊಲ್ಲು ಜ್ವಲಮ್ಮ ಜ್ವಲಮ್ಮ ಪ್ರೋಟೀನ್ ಫುಡ್ ತಿನ್ನಬೇಕೇ ತಿನ್ಲೇ ಲೇ ಭ್ರೂಣ ವಿಮಾನ ಆಗ್ತಿಯೇನಾ ನೋಡಿ ಈ ಥರ ತಿನ್ಬೇಕು ಕೇಕ್ ತಿನ್ನಬೇಕು ಖಾರ ತಿನ್ಬೇಕು ಕೊಡ್ಬಾಳೆ ಬೆಣ್ಣೆ ಬಿಸ್ಕೆಟ್ ಎಲ್ಲ ತಿನ್ಬೇಕು ತಿಂತೀಯಾ ಬೇಕಾ ಬೇಕೇನೆ ಬೇಕಾ ಬೇಗ ಬಡವಾ ಸರಿ ಕೊಡ್ತೀನಿ ನಮ್ಮ ಮಾಸ್ಟ್ರು ತೋಟಕ್ಕೆ ಬಂದು ಭ್ರೂಣ ಜೊತೆಗೆ ಫೈವ್ ತಂದವರೇ ನಾವು ರೆಸ್ಕ್ಯೂ ಮಾಡಿರೋಣ ಇದು ಗಾಯ ಎಲ್ಲ ಒಣಗ್ತಿದೆ ಈಗ ಜುಮ್ಮು ಜುಮ್ಮು ಜುಮು ಝುಮು ವಣ ಜುಮ್ಮು ಜುಮ್ಮು ಇಷ್ಟು ಹಣ್ಗಳು ಉಳಿದಿರೋದು ಸೆಕೆಂಡ್ ಕಟಿಂಗ್ ಆಗಿ ಹತ್ತಿರ ಫಸ್ಟ್ ಕಟಿಂಗ್ ಅಲ್ಲಿ ಸೆವೆಂಟಿ ಲ್ಯಾಕ್ಸ್ ನೋಡಿದ್ದಾರೆ ನಾನು ಸುಮ್ಮನೆ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ ಇಂಜಿನಿಯರಿಂಗ್ ಬಿಟ್ಟು ನೆಕ್ಸ್ಟ್ ಪ್ಲಾನ್ ಒಬ್ರು ಗುಂಡಿ ಇದ್ ಕಣೆ ಇಲ್ಲಿ ಗುಂಡಿ ಗುಂಡಿ ಜಂಪ್ ಜಂಪ್ ಹಂಗೆ ವೆರಿ ಗುಡ್ ನಾವು ನೆಕ್ಸ್ಟು ಇದನ್ನ ಬಿಟ್ಟು ಇಂಜಿನಿಯರಿಂಗ ಒಂದು ಹತ್ತು ಎಕರೆ ದಾಳಿಂಬೆ ಹಾಕೊಂಡ್ಬಿಟ್ರೆ ಫೀಸ್ ಗುರು ಕೊಡದು ಮೂರ್ನಾಲ್ಕು ಲಕ್ಷಕ್ಕೆ ಅಲ್ಲಿ ಊಟ ಇಲ್ಲ ತಿಂಡಿ ಇಲ್ಲ ಹಂಗೆ ದುಡಿಬೇಕಲ್ಲಿ ಕಚ್ರಿ ಬ್ರೂಡಕ್ಕೆಲ್ಲ ಕಚ್ರಿ ಬ್ರೆ ಕಚ್ರಿ